ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಮೊನ್ನೆ ಒಂದು ಅಂಡರ್ವೇರ್ದು ವಿಡಿಯೋ ಮಾಡಿದ್ದೆ, ಬರೀ ಹೆಣ್ಮಕ್ಳು ಮಾತ್ರ ನೋಡಿ ಅಂತ. ಯಾಕೆ ಅಂತ ಅಂದರೆ ಅದು ತುಂಬ ಹೆಣ್ಮಕ್ಳಿಗೆ ಬೇಕಾಗಿರುತ್ತೆ, ಕಾಲೇಜ್ಗೆ ಹೋಗೋರಾಗಿರ್ಬೋದು, ಯಾರಿಗೇ ಆಗಲಿ. ನಾನು ಇವಾಗ ತೋರಿಸ್ತೀನಿ ನೋಡಿ, ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಪ್ಲೈನ್ ಡ್ರೆಸ್ಸು, ಹಿಂದ್ಗಡೆ ಪ್ಲೈನ್ ಇದೆ. ಒಂದು ಚೂರು ಎಲ್ಲಾದರೂ ನಾವು ಹೀಗೆ ಬಗ್ದಾಗಾದ್ರೂ ಏನಾದರೂ ಕಾಣಿಸುತ್ತಾ? ಏನಿಲ್ಲ. ನಾವೀಗ ಮುಟ್ಕೊಂಡ್ರು ಸಮೇತ ನಮಗೆ ಗೊತ್ತಾಗಲ್ಲ ನಾವು ಹಾಕೊಂಡಿದ್ದೀವಾ ಇಲ್ವಾ ಅನ್ನೋದು. ಈಗ ಅಂದ್ಕೊಂಡು ನಮಗೆ ಗೊತ್ತಾಗಲ್ಲ, ನಮಗೆ ಕನ್ಫ್ಯೂಸ್ ಆಗೋಗುತ್ತೆ. ಅಯ್ಯೋ ನಾವು ಹಾಕೊಂಡಿದ್ದೀವಾ ಅನ್ನೋದು ಕನ್ಫ್ಯೂಸ್ ಆಗುತ್ತೆ ಅಷ್ಟು. ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ಒಂಚೂರು ಎಲ್ಲಾದ್ರೂ ನಿಮಗೆ ಮಾರ್ಕ್ ಕಾಣಿಸ್ತಾ ಇದೆಯಾ? ಅದು ಮಾರ್ಕ್ ಇರೋದು, ಸ್ಟಿಚ್ ಇರೋದು ತಗೊಂಡ್ರೆ ಏನಾಗುತ್ತೆ, ಹೀಗೆ ಬಗ್ದಾಗ ನಾವು ಹಾಕೊಂಡಿದ್ದೀವಿ ಅಂತ ಟ್ರೇಡ್ ಮಾರ್ಕ್ ಆಗುತ್ತೆ. ಅದೇ ಒಂದು ಟ್ರೇಡ್ ಮಾರ್ಕ್ ಥರ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ನಾನು ಯಾವುದೇ ತುಂಬ ಜನ ಅನ್ಕೊಂಡಿರ್ಬೋದು, ಇವಳು ಮೀಶೋದು ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದಾಳೆ, ಪ್ರಮೋಷನ್ ಮಾಡ್ತಾ ಇದ್ದಾಳೆ, ಮೀಶೋರ್ ದುಡ್ಡು ಕೊಡ್ತಾ ಇದ್ದಾರೆ. ಯಾವುದೂ ಇಲ್ಲ, ನನಗೆ ಯಾವುದೂ ಬರಲ್ಲ. ನನಗೆ ತಿಳಿದಂಗೆ ನಾನು ಹಾಕ್ಕೊಂಡು ನಾನು ಯೂಸ್ ಮಾಡ್ತಿರೋದು, ನಾನು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ತಿರೋದು. ಮೀಶೋದಲ್ಲಿ ನೀವು ಯಾರು ಬೇಕಾದರೂ ವಿಚಾರಿಸ್ರಿ, ಅವ್ರು ಏನೂ ಕೊಡಲ್ಲ. ನಾವು ತಗೊಂಡು ನಾವು ತೋರಿಸ್ಬೇಕಷ್ಟೇ ಬಿಟ್ಟರೆ ಮೀಶೋದವ್ರು ತಗೊಳ್ಳಿ, ನೀವು ಹಾಕಿ, ನಾವು ಇಷ್ಟು ಕಮಿಷನ್ ಕೊಡ್ತೀವಿ, ಅವೆಲ್ಲ ಏನೂ ಇಲ್ಲ. ಅದೇನೋ ಲಿಂಕ್ ಹಾಕಿದ್ರೆ ದುಡ್ಡು ಬರುತ್ತಂತೆ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನನಗೆ ಅಷ್ಟೆಲ್ಲ ಮಾಡುವಷ್ಟು ಐಡಿಯಾನೂ ಇಲ್ಲ, ನನಗೆ ಟೈಮೂ ಇಲ್ಲ. ಇದು ನನ್ನ ಜನ ಸ್ವಲ್ಪ ಹೆಣ್ಮಕ್ಳು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಹಾಕಿರೋದು. ನೋಡಿ, ಹತ್ರದಿಂದ ನೋಡಿ. ಬೇಕಾದವ್ರು ತಗೊಳ್ಳಿ, ಬೇಡದಿದ್ದವ್ರು ಬಿಡಿ. ನೀವು ತೊಗೊಂಡ್ರು ತಗೊಳ್ದೇ ಇದ್ರು ನನಗೇನು ಲಾಭ ಇಲ್ಲ. ನನಗೆ ತಿಳಿದಿದ್ದು, ನನಗೆ ಸರಿ ಅನ್ಸಿದ್ನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬೇಕಾದರೆ ತೊಗೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, 188 ರೂಪಾಯಿ ತೊಗೊಳ್ಳಿ, ನೀವು ಹಾಕ್ಕೊಂಡು ನೋಡಿ. ನಿಮ್ಗೆ ಸರಿ ಅನಿಸಿಲ್ಲ ಅಂತ ಅಂದರೆ ನನಗೆ ಆ ವಿಡಿಯೋಗೆ ಬಂದು ಕಮೆಂಟಲ್ಲಿ ಹೇಳಿ, ಇಲ್ಲ ಕಾಣಿಸ್ತಾ ಇದೆ ಅಂತ. ನೀವು ಈಗ ಫೀಲ್ ಮಾಡಿದ್ರೆ ನಮಗೆ ಗೊತ್ತಾಗಲ್ಲ, ನಾವು ಹಾಕ್ಕೊಂಡಿರೋದು ನಮಗೆ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿದೆ ನೋಡಿ. ವಿಡಿಯೋದು ಲಿಂಕ್ನ ಶೇರ್ ಮಾಡಿರ್ತೀನಿ, ಬೇಕಾದವರು ಹೋಗಿ ತೊಗೊಳ್ಬೋದು. Thank you, ಧನ್ಯವಾದ.